ಮುಗಿದಿದೆ, ಮಂಡಿಕಲ್ ಹೋಬಳಿಯಲ್ಲಿ ನಾಲ್ಕು ಹಳ್ಳಿ ಮುಗಿದಿದೆ, ಒಂದು ಊರ್ಗೆ ಲಿಸ್ಟ್ ಅನೌನ್ಸ್ ಆಯ್ತು. ಆ ಲಿಸ್ಟಲ್ಲಿ ಒಂದು ಹೆಸರು ನೋಡಿದಾಗಿಂದ ಪ್ರಜಾಪ್ರಭುತ್ವ ಸಾಯೋದಿಕ್ಕೆ ಮುನ್ನುಡಿ ಅಂತ ಅನ್ನಿಸ್ತು. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ.SUDHAKAR ಅವರ ಹೆಸರು ಬಿಜೆಪಿ ಘೋಷಣೆ ಮಾಡ್ತು. ನನಗನ್ನಿಸ್ತು ಕೋವಿಡ್ ಅಲ್ಲಿ ಎರಡ್ ಸಾವಿರದ ಇನ್ನೂರು ಕೋಟಿ ಆರೋಪ ನಮ್ಮ ಸರ್ಕಾರನೇ ಅವ್ರ ಮೇಲೆ ಮಾಡಿದೀವಿ. ನಲವತ್ತು ಸಾವಿರ ಕೋಟಿ ಆರೋಪ ಯತ್ನಾಳ್ ಸಾಹೇಬ್ರಂದ್ರೆ ಅವ್ರ ಪಕ್ಷದವರೇ ಮಾಡಿದ್ದಾರೆ. ಅಂತ ದೊಡ್ಡ ಆರೋಪ ಇದ್ರೂ ಅವ್ರಿಗೆ ಪಕ್ಷ ಟಿಕೆಟ್ ಯಾಕೆ ಕೊಡ್ತು ಅಂತ ನಾನು ಅನಲೈಸ್ ಮಾಡಿದೆ. ಏನಿರ್ಬೋದು, ಪಕ್ಷದಲ್ಲಿ ಇವತ್ತು ಎಂತ ಎಂಥವ್ರಿಗೂ ಟಿಕೆಟ್ ಮಿಸ್ ಆಯ್ತು, ಆದ್ರೆ ಇಷ್ಟು ಆರೋಪ ಕಳಂಕ ಕರ್ನಾಟಕದಲ್ಲಿ ಒಬ್ಬ ಸಾಮಾನ್ಯ ಹುಡುಗನ ಮೇಲೆ ಸೋತೋದಂತ ವ್ಯಕ್ತಿ, ಒಂದು ಸಾಮಾನ್ಯ ಕೋಚಿಂಗ್ ಸೆಂಟರ್ ಟೀಚರ್ ಮೇಲೆ ಸೋತೋದಂತ ವ್ಯಕ್ತಿ ಎಂ ಪಿ ಟಿಕೆಟ್ ಹೆಂಗ್ ಕೊಟ್ರು ಅಂತ ನಾನು ಅನಲೈಸ್ ಮಾಡಿದ್ರೆ ನನ್ಗನ್ನಿಸ್ತು ಮೋಸ್ಟ್ಲಿ ಇವರು ರಾಜ್ಯದ ಕೆಲವು ಹಿರಿಯ ಬಿಜೆಪಿ ನಾಯಕರಿಗೆ ತುಂಬಾ ಸಹಾಯ ಮಾಡಿದ್ದಾರೆ. ಕೆಲವೇ ಕೆಲವು ಬಿಜೆಪಿ ಹಿರಿಯ ನಾಯಕರಿಗೆ ಯಾವ ತರ ಸಹಾಯ ಮಾಡಿದ್ರಿಕ್ಕೆ ಇವ್ರಿಗೆ ಟಿಕೆಟ್ ಸಿಕ್ಕಿರ್ಬೋದು ನನ್ನ ಅನಾಲಿಸಿಸ್. ಕೆಲವು ಹಿರಿಯ ಬಿಜೆಪಿ ನಾಯಕರಿಗೆ, ಕೆಲವರಷ್ಟೇ, ಅವ್ರಿಗೆ ಸೂರ್ಯ ನಮಸ್ಕಾರ, ಕಪಾಲಿಬಾತ್, ಆ, ಶವಾಸನ, ಆ, ದೀರ್ಘದಂಡ ನಮಸ್ಕಾರ, ಮೋಸ್ಟ್ಲಿ ಇಂಥದ್ದೆಲ್ಲ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಇನ್ ದ ಸೆನ್ಸ್ ಇಂಥದ್ದೆಲ್ಲ ಅವ್ರಿಗೆ ಸಹಾಯ ಮಾಡಿರೋದಕ್ಕೆ ಅದಕ್ಕೆ ಕೆಲವರು ನಾಯಕರು ಮೋಸ್ಟ್ಲಿ ಫೇವರ್ ಮಾಡಿದ್ದಾರೆ ಅಂತ ಅನ್ನಿಸ್ತು. ಅಂದ್ರೆ ಈ ತರ, ಆ, ಆ ಕಾರಣಕ್ಕೆ ಸಿಕ್ಕಿರ್ಬೋದು ಅಂತ ನನಗನ್ನಿಸ್ತು. ಸೊ ನೆಕ್ಸ್ಟ್ ಬಂದಾಗ ಕೋವಿಡ್ ಅಲ್ಲಿ ಅಷ್ಟೆಲ್ಲ ಭ್ರಷ್ಟಾಚಾರ ಆಯ್ತು. ಪಕ್ಷ ನನ್ನನ್ನು ಗುರುತಿಸಿ ಟಿಕೆಟ್ ಕೊಡ್ತು, ನಾನು ಹೋದೆ, ಅವ್ರ ಮೇಲೆ ಸೋತು ಬಂದೆ. ಅವ್ರು ಸೋತರು, ನಾನು ಬಂದು ಈ ಕಡೆ ಗೆದ್ದೆ. ನಾನು ಡಾಕ್ಟರ್ ಕೆ.SUDHAKAR ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಸರ್, ನಾನು ಸಂಪಾದಿಸಿರೋ ಒಂದೊಂದು ರೂಪಾಯಿಗೂ ನಾಳೆನೇ ಪ್ರೆಸ್ ಮೀಟ್ ಮಾಡಿ ನನ್ನ ಪ್ರಾಪರ್ಟಿ, ನನ್ನ ಅಸೆಟ್ಸು, ನನ್ನ ಸೋರ್ಸ್ ಆಫ್ ಇನ್ಕಮ್, ನನ್ನ ಸ್ಪೆಂಡಿಂಗ್ ಎಲ್ಲದಕ್ಕೂ ನಾನು ನಾಳೆ ಲೆಕ್ಕ ಕೊಡಕ್ ಸಿದ್ಧ ಇದ್ದೀನಿ. ನೀವೇನು ನನ್ನ ಮೇಲೆ ಐ ಟಿ ಇ ಡಿ ಎಲ್ಲ ಬಿಡೋ ಅವಶ್ಯಕತೆ ಇಲ್ಲ, ಬಿಟ್ಟರು ವಿ ಡೋಂಟ್ ಕೇರ್. ನಾನು ನಾಳೆ ನನ್ನ ಅಸೆಟ್ಸ್ನ ನೀವು, ನೀವು ಬಂದ್ರೆ ನಾನು ಡಿಕ್ಲೇರ್ ಮಾಡಕ್ ರೆಡಿ ಇದ್ದೀನಿ. ಸರ್, ತಾವು ಪ್ರಾಮಾಣಿಕರಾದರೆ ಡಿಕ್ಲೇರ್ ಮಾಡಕ್ ರೆಡಿ ಇದ್ದೀರಾ? ನೀವು ಸೋರ್ಸ್ ಹೇಳ್ಬೇಕು. ಈಗ ನಾನು ನನ್ನ ಮನೆ ಹೆಂಗ್ ತಗೊಂಡೆ, ನನ್ನ ಕಾರ್ ಹೆಂಗ್ ತಗೊಂಡೆ, ನನ್ನ ಮೊಬೈಲ್ ಹೆಂಗ್ ತಗೊಂಡೆ, ನಾನು ಸೋರ್ಸ್ ಹೇಳ್ತೀನಿ. ಅದಕ್ಕೆ ನಾನು ಟ್ಯಾಕ್ಸ್ ಕಟ್ಟಿದ್ದೀರಲ್ಲೋ ಪ್ರೂಫ್ ತೋರಿಸ್ತೀನಿ ಮೀಡಿಯಾ ಮುಂದೆ. ನೀವು ಎಲ್ಲದಕ್ಕೂ ನೀವು ಯಾಕಂದ್ರೆ ನೀವೀಗ ಅಭ್ಯರ್ಥಿ ಸರ್, ಯು ಶುಡ್ ಆನ್ಸರ್, ನೀವು ಆನ್ಸರ್ ಮಾಡಬೇಕು. ಎರಡನೇದು, ಪಾರ್ಲಿಮೆಂಟು ಒಂದು ಪವಿತ್ರವಾದ ಜಾಗ.
ನನಗೆ ವೈಯಕ್ತಿಕವಾಗಿ ಡಾಕ್ಟರ್ ಕೆ ಸುಧಾಕರ್ ಮೇಲೆ ಬೇಜಾರಿಲ್ಲ, ನಮ್ಮೂರು ಹುಡುಗ, ಗೌರವ ಇದೆ. ಆದರೆ ಇಂಥ ಡಿಸ್ಟ್ರಕ್ಟಿವ್ ಪೊಲಿಟಿಕಲ್ ಐಡಿಯಾಲಜಿ ಇರೋ ವ್ಯಕ್ತಿ ಬೈ ಮಿಸ್ಟೇಕ್ ಪಾರ್ಲಿಮೆಂಟ್ಗೆ ಹೋದ್ರೆ ಹೋಗಕ್ಕಂತೂ ಬಿಡಲ್ಲ. ಹುಕ್ಕಾರ್ ಕ್ರುಕ್, ಕೇಂದ್ರ ಸರ್ಕಾರನೇ ಬಂದು ಚಿಕ್ಕಬಳ್ಳಾಪುರದಲ್ಲಿ ನಿಂತ್ಕೊಳ್ಳಿ, ಸುಧಾಕರ್ ಅವ್ರನ್ನ ಪಾರ್ಲಿಮೆಂಟ್ ಮೆಟ್ಲು ತುಳಿಯಕ್ ಬಿಡಲ್ಲ.